ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ. ಕವಿತೆಯ ಶೀರ್ಷಿಕೆ ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂಮೊಗವನು ಅನ್ನುವ ಕವಿತೆ. ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂ ಮೊಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಎರೆದವಳನು. ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂಮೊಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಎರೆದವಳನು. ಭಾವ ಸಂಪುಟ ಒಲವಿನಮೃತ ಎರೆದವಳನು, ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂ ಮೊಗವನು. ಅಂಕೆ ಮೀರೆ ಅರಗಿಣಿ ಮೌನ ಆಭರಣದ ಚೆಲುವನು, ಅಂಕೆ ಮೀರೆ ಅರಗಿಣಿ ಮೌನ ಆಭರಣದ ಚೆಲುವನು, ಶಂಕೆಗೆಡೆಯಿಲ್ಲ ಅಪ್ಪಟ ಚಿನ್ನ ನಿರಾಭರಣ ಶಿಲ್ಪ ನೀನು, ಜಿಂಕೆಯ ಚೈತನ್ಯ ಸ್ಫೂರ್ತಿ ಚಿಲುಮೆಯ ರಾಣಿಜೇನು. ಅಂಕೆ ಮೀರೆ ಅರಗಿಣಿ ಮೌನ ಆಭರಣದ ಚೆಲುವನು, ಶಂಕೆ ಎಡೆಯಿಲ್ಲ ಅಪ್ಪಟ ಚಿನ್ನ ನಿರಾಭರಣ ಶಿಲ್ಪ ನೀನು, ಜಿಂಕೆಯ ಚೈತನ್ಯ ಸ್ಫೂರ್ತಿ ಚಿಲುಮೆಯ ರಾಣಿಜೇನು, ಜಿಂಕೆಯ ಚೈತನ್ಯ ಸ್ಫೂರ್ತಿ ಚಿಲುಮೆಯ ರಾಣಿಜೇನು, ಮರೆಯಬಹುದೇನ ಆ ನಿನ್ನ ಮುಗ್ಧ ಹೂ ಮೊಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಎರೆದವಳನು. ತುತ್ತ ನೀಡಿದ ಕರುಣೆ, ತುತ್ತ ನೀಡಿದ ಕರುಣೆ ಮತ್ತೆ ಕನಸೆದೆಗೆ ತಂದ ತರುಣಿ, ಚಿತ್ತ ತುಂಬಿ ಚಿತ್ರ ಬಿಡಿಸಿ ಎದೆಯೊಳಗೆ ಭಾವಧಾರಿಣಿ, ಸುತ್ತ ಚೈತ್ರನಲ್ಲಿ ತಳಿರಲೇ ಕುಹು ಎನ್ನುವ ಅನುರಾಗಿಣಿ. ತುತ್ತ ನೀಡಿದ ಕರುಣಿ ಮತ್ತೆ ಕನಸೆದೆಗೆ ತಂದ ತರುಣಿ, ಚಿತ್ತ ತುಂಬಿ ಚಿತ್ರ ಬಿಡಿಸಿ ಎದೆಯೊಳಗೆ ಭಾವಧಾರಿಣಿ, ಸುತ್ತ ಚೈತ್ರನಲ್ಲಿ ತಳಿರಲೇ ಕುಹು ಎನ್ನುವ ಅನುರಾಗಿಣಿ, ಸುತ್ತ ಚೈತ್ರನಲ್ಲಿ ತಳಿರಲೇ ಕುಹು ಎನ್ನುವ ಅನುರಾಗಿಣಿ, ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂಮಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಎರೆದವಳನು. ನೊಂದೆದೆಯ ಗಂಧಘಮ ವೆನಿಸಿ ಹಿಡಿದು ನೂಲೇಣಿ, ನೊಂದೆದೆಯ ಗಂಧಘಮವೆನಿಸಿ ಹಿಡಿದು ನೂಲೇಣಿ, ನಂದನ ವಿಳೆಗೆಳೆ ತಂದೆ ಬಂದ ಬಿಗಿದೆ ತಾಳ್ಮೆಯ ಧರಣಿ.
ಸಂಧಿಸಿದೆ ಸಂತಸವಗೊಳಿಸಿ ಜೀವ ಸಂಚಲನಕಾರಿಣಿ. ನೊಂದೆದೆಯ ಗಂಧಘಮವೆನಿಸಿ ಹಿಡಿದು ನೂಲೇಣಿ ನಂದನ ವಿಳೆಗೆಳೆ ತಂದೆ ಬಂದ ಬಿಗಿದೆ ತಾಳ್ಮೆಯ ಧರಣಿ. ಸಂಧಿಸಿದೆ ಸಂವಹನಗೊಳಿಸಿ ಜೀವ ಸಂಚಲನಕಾರಿಣಿ, ಜೀವ ಸಂಚಲನಕಾರಿಣಿ. ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂಮೊಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಎರೆದವಳನು. ನಿನ್ನ ನೆನೆದೆ ನೆನೆವೆನನುದಿನ ನೆನಪೆಂಬ ಸವಿ ಸವಿದು, ನಿನ್ನ ನೆನೆದೆ ನೆನೆವೆನನುದಿನ ನೆನಪೆಂಬ ಸವಿ ಸವಿದು, ನನ್ನೆಲ್ಲ ನೋವ ಮರೆತು ಮಿಂದೇಳುವೆ ನಿನ್ನ ಕರೆದು, ಕನ್ನೆಲದ ಸತ್ವದಿ ಕುಸುಮ ಘಮವೇ ಕಾದು ತೋಳ್ದೆರೆದು. ನಿನ್ನ ನೆನೆದೇ ನೆನೆವೆನನುದಿನ ನೆನಪೆಂಬ ಸವಿ ಸವಿದು, ನನ್ನೆಲ್ಲ ನೋವ ಮರೆತು ಮಿಂದೇಳುವೆ ನಿನ್ನ ಕರೆದು, ಕನ್ನೆಲದ ಸತ್ವದಿ ಕುಸುಮ ಘಮವೇ ಕಾದೆ ತೋಳ್ದೆರೆದು. ಕನ್ನೆಲದ ಸತ್ವದಿ ಕುಸುಮ ಘಮವೇ ಕಾದೆ ತೋಳ್ದೆರೆದು. ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂಮೊಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಎರೆದವಳನು. ಮರೆಯಬಹುದೇನಾ ಆ ನಿನ್ನ ಮುಗ್ಧ ಹೂ ಮೊಗವನು, ಕೊರೆಯಿಲ್ಲ ಕಿರುನಗೆ ಕೆಂಪಿನ ಚಿತ್ತಾರ ರೂಪ ಹೆಣ್ಣನು, ತೆರೆದು ಭಾವ ಸಂಪುಟ ಒಲವಿನಮೃತ ಹೆರೆದವಳನು. ನಮಸ್ಕಾರ.